ಹಾಯ್, ನಮಸ್ತೆ ಫ್ರೆಂಡ್ಸ್. ನಿಮಗೆ ಗೊತ್ತಿರ್ಬೋದು, ಎಲ್ಲ ಕಡೆ ನೀವು ಕೇಳ್ತೀರಿ ಅಲ್ವಾ, ಒಂದೊಂದು ಮನೆಯಲ್ಲಿ ಒಂದೊಂದು ರೀತಿಯ ಜಗಳ ಸ್ಟಾರ್ಟ್ ಆಗಿರುತ್ತೆ. ಒಂದು ಮನೆಯಲ್ಲಿ ಮಗಂದೇ ತಪ್ಪು, ಇನ್ನೊಂದು ಮನೆಯಲ್ಲಿ ಸೊಸೆದೇ ತಪ್ಪು, ಇನ್ನೊಂದು ಮನೆಯಲ್ಲಿ ಅತ್ತೆದೇ ತಪ್ಪು, ಮಾವಂದೇ ತಪ್ಪು, ಹಾಗೆ ಮನೆಗೆ ಸಂಬಂಧಪಟ್ಟ ಮೆಂಬರ್ಸ್ ಇರ್ತಾರಲ್ವ, ಯಾರ್ದೋ ಒಂದು ತಪ್ಪು ಅಂತ ಕೇಳಿರ್ತೀವಿ. ಆದರೆ ಕೆಲವೊಂದು ಕಡೆಗೆ ತುಂಬ ಜಾಸ್ತಿಯಾಗಿ ನಾವು ಕೇಳ್ತಾ ಇರೋದು ಸೊಸೆಯಂದಿರ ಬಗ್ಗೆ. ಸೊಸೆದೇ ತಪ್ಪು, ಮನೆಯನ್ನು ಚೆನ್ನಾಗಿ ನೋಡ್ಕೊಂಡು ಹೋಗಿಲ್ಲ, ಮನೆಯವ್ರ ಜೊತೆ ಚೆನ್ನಾಗಿ ಹೊಂದ್ಕೊಂಡು ಹೋಗಿಲ್ಲ, ಮನೆಯವ್ರ ಜೊತೆ ಗಂಡನ ಜೊತೆ ಚೆನ್ನಾಗಿಲ್ಲ, ಹೀಗೆ ಮನೆಯವ್ರ ಜೊತೆ ಚೆನ್ನಾಗಿಲ್ಲ, ಹೀಗೆಲ್ಲ ಇರುತ್ತೆ ಅಲ್ವಾ. ಅದೇ ನಾವು ಅದೇ ಒಂದು ವಿಷಯವನ್ನು, ಅಂದರೆ ಇದು ಎಲ್ಲ ರೀತಿಯ ಜನರು ಇರ್ತಾರೆ. ಒಂದು ಮನೆಯಲ್ಲಿ ಸೊಸೆ ಒಂದು ರೀತಿ ಇರ್ತಾಳೆ, ಇನ್ನೊಂದು ಮನೆಯಲ್ಲಿ ಇನ್ನೊಂದು ರೀತಿ ಇರ್ತಾಳೆ, ಇನ್ನೊಂದು ಮನೆಯಲ್ಲಿ ಬೇರೆ ರೀತಿಯ ಸೊಸೆ ಇರ್ತಾರೆ ಅಲ್ವಾ. ಆದರೆ ಎಲ್ಲ ಒಟ್ಟಾಗಿ ಹೇಳೋದೇನೋ ಆ ಸೊಸೆ ಹಾಗೆ, ಸೊಸೆ ಬಗ್ಗೆನೇ ಹೆಚ್ಚು. ಈಗಿನ ಸೊಸೆ ಅಂದರು ಆ ರೀತಿ, ಈಗಿನ ಸೊಸೆಯವರು ಈ ರೀತಿ, ಒಂದೊಂದು ಮನೆಯಲ್ಲಿ ಒಂದೊಂದು ರೀತಿ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಗುಣ ಇರುತ್ತೆ ಅಲ್ವಾ. ಹಾಗೆಲ್ಲ ಇದ್ದಾಗ ನಾವು ಹೆಚ್ಚು ಹೆಚ್ಚು ಹೇಳೋದು ಸೊಸೆ ಅಂದ್ರದೇ ತಪ್ಪು, ಈಗಿನ ವಾತಾವರಣದಲ್ಲಿ ಸೊಸೆ ಅಂದರೆ ಸರಿಯಾಗಿ ಸಿಗಲ್ಲ, ಹೀಗೆ. ಅದು ನಾನಿವತ್ತು ಟಾಪಿಕ್ ಹಿಡ್ಕೊಂಡು ಬಂದಿರೋದು. ಇದ್ರ ಬಗ್ಗೆ ನಂದೊಂದು ಸಣ್ಣ ವಿಷಯ ಏನು ಗೊತ್ತಾ, ಹೀಗೆ ಹೆಚ್ಚು ಹೆಚ್ಚು ನಡೀತಾ ಇರುವಂತಹ ನಮ್ಮ ಕಡೆ ಎಲ್ಲ ಕಡೆಯೂ ನಡೆಯುತ್ತೆ, ಇದು ನಮ್ಮ ಮನೆದು ಅಂತಲ್ಲ, ಎಲ್ಲರ ಮನೇಲೂ ನಡೆಯುವಂತಹ ಕೆಲವೊಂದು ವಿಷಯ ಇರತ್ತೆ. ಹೆಣ್ಣು ಮಕ್ಕಳದ್ದೇ ತಪ್ಪು ಅನ್ನೋದು ಈ ರೀತಿ. ಯಾಕೆ ಹಾಗೆ ಅಲ್ವಾ? ಅಂದರೆ ಅಲ್ಲಿ ಒಂದು ಮನೆ ಅಂತ ಬಂದಾಗ, ಒಂದು ಮನೆ ಅಂತ ಬಂದಿರತ್ತೆ ಅಲ್ವಾ. ಒಂದು ಮನೇಲಿ ಹುಡುಗಂದೇ ತಪ್ಪಾಗಿರ್ಬೋದು, ಆದರೂ ಕೂಡ ಸೊಸೆದೇ ತಪ್ಪು ಅಂತ ಹೇಳೋರು ಇರ್ತಾರೆ. ಅದನ್ನ ಒಂದೊಂದು ಮನೆಗೆ ಒಂದೊಂದು ರೀತಿ ಇರತ್ತೆ ಅಲ್ವಾ. ಹಾಗಾಗಿ ನಾವು ಏನು ಹೇಳಲಿಕ್ಕೆ ಬರಲ್ಲ, ಒಟ್ಟಾರೆಯಾಗಿ ನಾವು ಹೇಳೋದು ಕಷ್ಟನೇ ಅಲ್ವಾ, ಅದು ತಪ್ಪಾಗಿರತ್ತೆ, ಒಟ್ಟಾರೆಯಾಗಿ ಹೇಳೋದು ತಪ್ಪಾಗಿರತ್ತೆ. ಈಗ ಕೆಲವೊಂದು ಮನೆಯಲ್ಲಿ ಪಾಪ ಒಳ್ಳೆ ಹುಡುಗಿ ಆಗಿರ್ತಾಳೆ, ಸೊಸೆಯಾಗಿ ಹೋಗಿರ್ತಾಳೆ, ಏನೋ ಒಂದು ಸಮಸ್ಯೆ ಬಂದಿರತ್ತೆ, ಅಲ್ಲಿ ಅವಳಲ್ಲಿ ಒಳ್ಳೆತನ ಇರತ್ತೆ, ಆದರೂ ಅವಳಿಗೆ ಹೆಚ್ಚೆಚ್ಚು ಅವಳು ಸರಿ ಇಲ್ಲ ಈ ಮಾತನ್ನು ಕೇಳೋದು ಬಂದಿರತ್ತಲ್ವ. ಅಂತಹ ಸಂದರ್ಭದಲ್ಲಿ ಈಗ 99% ಜನ ಏನಿರ್ತಾರಲ್ವ, ಅವಳದು ಸೊಸೆದೇ ತಪ್ಪು ಅಂತ ಹೇಳೋರು ಇರ್ತಾರೆ. ಅದು ನಿಜವಾಗಿ ಕೂಲಂಕುಷವಾಗಿ ನೋಡಿದರೆ ಅವಳದು ಏನು ತಪ್ಪಿರಲ್ಲ. ಇಲ್ಲಿ 99% ಆ ರೀತಿ ಜನ ಇರ್ತಾರೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಒಬ್ಬರು ತಪ್ಪು ಮಾಡಿದರೆ ನಾವು ನೋಡುವ ದೃಷ್ಟಿ ಏನಾಗಿರಬೇಕು, ಕರೆಕ್ಟಾಗಿ ಇರಬೇಕು ಅಲ್ವಾ. ಈಗ ಒಂದು ಏನು ಗೊತ್ತಾ, ಈಗ ಅದೇ ನಾನು ಹೇಳಿದ್ನಲ್ವ, ನೋಡುವ ದೃಷ್ಟಿ ಚೆನ್ನಾಗಿ ಇಟ್ಕೋಬೇಕು. ಯಾರೋ ಏನೋ ಹೇಳ್ತಾರೆ ಅಂತ ನಾವು ಕೇಳೋದು ಅಲ್ಲ, ನಾವೇ ಅವ್ರ ಬಗ್ಗೆ ಎರಡೂ ಕಡೆ ಯೋಚನೆ ಮಾಡಬೇಕು. ಒಂದು ಸೈಡಲ್ಲಿ ಇವ್ರದ್ದು ತಪ್ಪಾಗಿರ್ಬಹುದಾ, ಇನ್ನೊಂದು ಸೈಡಲ್ಲಿ ಅವಳದು ತಪ್ಪು ಆಗದೇನೆ ಇರ್ಬೋದು ಅಂತ ಈ ರೀತಿ ನಾವು ತಿಳ್ಕೊಬಿಟ್ರೆ ನಮ್ಗೆ ಪ್ರಾಬ್ಲಮ್ಮೇ ಇರಲ್ಲ ಅಲ್ವಾ? ನಾವು ಅದಕ್ಕೆ ಯಾರನ್ನೇ ಆದರೂ ಕೂಡ ನಾವು ಹೆಚ್ಚಾಗಿ ನಾವು ಈ ರೀತಿ ಅವ್ರದ್ದು ತಪ್ಪು ಇವ್ರದ್ದು ತಪ್ಪು ಅಂತ ಹೇಳಲಿಕ್ಕೆ ಹೋಗಬಾರ್ದು. ಆದಷ್ಟು ಈಗ ಏನು ಒಂದು ಸೊಸೆ ಅಂದಮೇಲೆ ತಪ್ಪು ಮಾಡ್ತಾಳೆ, ಏನೋ ಒಂದು ಸಣ್ಣ ಆ ಮನೇಲಿ ಆ ಹೆಣ್ಣಂದೇ ತಪ್ಪಾಗಿರತ್ತೆ ಅಂತ ಇಟ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಆ ಹುಡುಗ ಆದವನು ಸರಿಪಡಿಸ್ಕೊಂಡು ಹೋಗ್ಬೋದಲ್ವ? ಹುಡುಗನೇ ತಿದ್ದಿ ಹೇಳಿ ಹೇಳ್ಕೊಂಡು ಜೀವನವನ್ನು ಸರಿ ಮಾಡಿಕೊಂಡು ಹೋಗ್ಬೋದು ಅಲ್ವಾ? ಹಾಗೂ ಮಾಡ್ಬೋದು. ಇಲ್ಲಾಂದರೆ ಆ ಹುಡುಗನದ್ದೇ ತಪ್ಪಾಗಿರ್ಬೋದು. ಆ ಹುಡುಗಿ ಏನೋ ಹೇಳ್ತಾಳೆ, ಬುದ್ಧಿ ಇಲ್ಲದೆ ಹೇಳ್ತಾಳೆ, ಅವಳಿಗೆ ಅಷ್ಟು ಬುದ್ಧಿ ಇಲ್ಲ, ಅಂದರೆ ತುಂಬ ಶಾರ್ಪ್ ಇಲ್ಲ ಅಂತ ಹೇಳ್ಬೋದು. ಅವಳಿಗೇನು ಗೊತ್ತಾ, ತಾನೊಬ್ಬಳೇ ಬದುಕಬೇಕು, ಮಾಡಬೇಕು, ಹೇಗೆ ಅನ್ನೋದು ಇರುತ್ತೆ. ಹಾಗಿದ್ದಾಗ ಇವನನ್ನು ಈ ಜನರು, ಇವನದು ತಂದೆ ತಾಯಿ ಎಲ್ಲರೂ ಇರ್ತಾರಲ್ವ, ಅವನ ಜೊತೆ ಇಷ್ಟಪಟ್ಟು ಬದುಕ್ತಾ ಇರ್ತಾನಲ್ವ, ಅವಳಿಗೆ ಇಷ್ಟ ಇರಲ್ಲ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಗೊತ್ತಾ, ಈ ಹುಡುಗ ಆದವನು ಅವಳಿಗೆ ತಿದ್ದುಕೊಂಡು ಹೋಗಬೇಕು, ಹೇಗಿರುತ್ತೆ, ತಿದ್ಕೊಂಡು ಹೋಗ್ಬಿಟ್ರೆ ಅಲ್ಲಿ ಜೀವನ ಚೆನ್ನಾಗಿರುತ್ತೆ. ಆದರೆ ಕೆಲವೊಂದು ಗಂಡು ಮಕ್ಳು ಏನು ಮಾಡ್ತಾರೆ ಗೊತ್ತಾ, ಹೆಂಡತಿಯ ಮೋಹಕ್ಕೆ ಒಳಗಾಗಿ ಹೆಂಡತಿ ಏನು ಹೇಳ್ತಾಳೆ ಅದೇ ಕರೆಕ್ಟು ಅಂತ ತಿಳ್ಕೊಂಡು ತಂದೆ ತಾಯಿನ, ಒಡ ಹುಟ್ಟಿದವ್ರನ್ನ ಎಲ್ಲರನ್ನೂ ಬಿಡುವ ಚಾನ್ಸು ಇರುತ್ತೆ. ಇಲ್ಲಿ ಏನಾಗುತ್ತೆ ಗೊತ್ತಾ, ಅಲ್ಲಿ ಹುಡುಗಿಯ ತಪ್ಪಲ್ಲ, ಹುಡುಗನ ತಪ್ಪಾಗಿರುತ್ತೆ ಅಲ್ವಾ? ನೀವೇ ಯೋಚನೆ ಮಾಡಿ, ಹುಡುಗ ಸ್ವಲ್ಪ ಸರಿಪಡಿಸ್ಕೊಂಡು ಹೋಗ್ಬಿಟ್ರೆ ಅಲ್ಲಿ ಹುಡುಗಂದು ತಪ್ಪಾಗಿರುತ್ತೆ, ಅವನ ಹತ್ರ ಉಂಟು, ಅವನೇ ಸರಿಪಡಿಸ್ಕೊಂಡು ಹೋಗ್ಬೋದಾಗಿತ್ತು. ಹುಡುಗಿ ಪಾಪ ಶಿಕ್ಷಣ ಇಲ್ಲ, ಅಥವಾ ಶಿಕ್ಷಣ ಇದ್ದರೂ ಕೂಡ ಈ ರೀತಿ ಒಂದು ಹೊಂದಾಣಿಕೆ ಮಾಡಿಕೊಳ್ಳುವಂತಹ ಅಷ್ಟು ಶಕ್ತಿ ಇಲ್ಲ ಅವಳ ಹತ್ರ ಅಂದಾಗ ಹುಡುಗ ತಿದ್ದಿಸ್ಕೊಂಡು ಹೋಗ್ಬೋದು, ಅವಳು ಏನೇ ಹೇಳ್ಕೊಡ್ಬೋದು, ಅಥವಾ ಅವಳು ಬುದ್ಧಿನೇ ಅಂದರೆ ಕೆಟ್ಟ ಹುಡುಗಿನೇ ಆಗಿರ್ಬೋದು, ಅಂದರೆ ಮನೆಯವ್ರ ಜೊತೆ ಇರಲಿಕ್ಕೂ ಇಷ್ಟಪಡಲ್ಲ ಅಂತ ಹುಡುಗಿನೂ ಆಗಿರ್ಬೋದು, ಹುಡುಗ ತಿದ್ದಿಸ್ಕೊಂಡು ಹೋಗ್ಬೋದು. ಹೀಗೆಲ್ಲ ಮಾಡಿಕೊಂಡು ಒಂದು ಹುಡುಗ ಅವಳಿಗೆ ಸಪೋರ್ಟಾಗಿ ನಿಂತು ಮನೆಯೆಲ್ಲ ಹಾಳು ಮಾಡಿಕೊಂಡು ಮನೆ ಜನರ ಹತ್ರ ಎಲ್ಲ ದೂರ ಇದ್ದುಕೊಂಡು ಹೋದಾಗ ಏನಾಗುತ್ತೆ ಗೊತ್ತಾ, ಅಲ್ಲಿ ಮಗ ಸೊಸೆ ದೂರ ಹೋಗ್ಬಿಡ್ತಾರಲ್ವ. ಅಲ್ಲಿ ಆವಾಗ ಹುಡುಗಿದು ತಪ್ಪು ಕಾಣುತ್ತೆ, ಆದರೆ ಅದು ಹುಡುಗಿದು ಅಲ್ಲ, ಹುಡುಗಂದು ಆಗಿರುತ್ತೆ, ಅವನು ನಡೆಸ್ಕೊಂಡು ಹೋಗ್ಬೇಕಾಗತ್ತೆ. ಅದೇ ರೀತಿ ಕೆಲವೊಂದು ಮನೆಯಲ್ಲಿ ಹುಡುಗಿ ತುಂಬ ಒಳ್ಳೆಯವಳು, ಹುಡುಗ ಈ ರೀತಿ ಸ್ವಲ್ಪ ಒಂದು ರೀತಿ ರಪ್ಪು, ತಂದೆ ತಾಯಿ ಅಂದರೆ ಆಗಲ್ಲ, ಒಡ ಹುಟ್ಟದವ್ರು ಅಂದರೆ ಆಗಲ್ಲ, ಯಾರನ್ನು ಕಂಡ್ರೂ ಆಗಲ್ಲ ಅಂತ ಹುಡುಗ ಆಗಿರ್ತಾನಲ್ವಾ. ಅವಾಗ ಅವನು ಇವಳಿಗೆ ಮನೇಲಿ ಹೊಂದ್ಕೊಂಡು ಹೋಗುವಂಥ ಗುಣ ಇರುತ್ತೆ, ಅವನಿಗಿರಲ್ಲ. ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ಹುಡುಗಿ ಆದವಳು ಹುಡುಗನನ್ನು ಸರಿಪಡಿಸ್ಕೊಂಡು ಹೋಗಬೇಕು, ಹಾಗ ಮಾಡಬಾರ್ದು ಹೀಗೆ ಮಾಡಬಾರ್ದು ಅಂತ ಸರಿಪಡಿಸ್ಕೊಂಡು ಹೋಗ್ಬೋದು.
ಅಲ್ವಾ? ಅವನು ತಪ್ಪು ಮಾಡೋದು ಸಹಜ. ಅವನು ಬೆಳೆದು ಬಂದಿರೋ ರೀತಿ ಬುದ್ಧಿಶಕ್ತಿ ಹಾಗಿರುತ್ತೆ, ಅಷ್ಟು ಶಾರ್ಪ್ ಇರಲ್ಲ, ಅಥವಾ ಅವನಲ್ಲಿ ಮಂಡ ಬುದ್ಧಿ ಇರ್ಬೋದು. ಆವಾಗ ಈ ಹೆಣ್ಣಾದವಳು ಅವನನ್ನು ಸರಿಪಡಿಸ್ಕೊಂಡು ಹೋದರೆ ಜೀವನ ಚೆನ್ನಾಗಿರುತ್ತೆ ಅಲ್ವಾ? ಅಲ್ಲಿ ಸರಿಪಡಿಸ್ಕೊಂಡು ಹೋಗದೆ ಇದ್ದರೆ, ಆ ಹೆಣ್ಣು ಕೂಡ ಅದೇ ರೀತಿ ಮಾಡಿದರೆ ಆ ಹೆಣ್ಣಿಂದು ತಪ್ಪಾಗಿರತ್ತೆ. ಅವನು ಬುದ್ಧಿಪೂರ್ವಕವಾಗಿ ಮಾಡ್ತಾ ಇರೋದಲ್ಲ, ಅಂದರೆ ಅವನ ಬುದ್ಧಿಮಟ್ಟ ಅಷ್ಟೇ ಇರುತ್ತೆ ಅಂದಮೇಲೆ ಇವಳು ಅಂದರೆ ಇಬ್ಬರಲ್ಲೂ ಒಬ್ಬರು ಸ್ವಲ್ಪ ವ್ಯತ್ಯಾಸ ಇರ್ತಾರೆ ಅಲ್ವಾ, ಇವಳು ಸರಿಪಡಿಸ್ಕೊಂಡು ಹೋಗಬೇಕು ಹೀಗೆ. ಇಲ್ಲ ಅಂದರೆ ಅವರು ಈಗ ಜಗಳ ಮಾಡ್ಕೊಂಡು ಹೊರಗೆ ಹೋಗೇ ಬಿಟ್ಟರು ಅಂದರೆ ಅಲ್ಲಿ ಏನು ಬರುತ್ತೆ, ಹುಡುಗಂದೇ ತಪ್ಪು ಅನ್ನೋದು ಬರುತ್ತೆ. ಆ ಹುಡುಗಂದು ತಪ್ಪು ಬರಬಾರ್ದು ಅನ್ನೋದಿದ್ರೆ ಈ ಹುಡುಗಿ ಆದವಳು, ಹೆಂಡತಿ ಆದವಳು ಸರಿಪಡಿಸ್ಕೊಂಡು ಹೋಗಬೇಕು. ಹೇಗೆ ಮಾಡ್ಕೊಂಡು ಹೋಗ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಜೀವನ ಚೆನ್ನಾಗಿರತ್ತೆ. ಅದೇ ರೀತಿ ನಾನು ಹೇಳೋದು, ಒಂದು ಮನೆ ಸೊಸೆಯಾಗಿ ಬಂದವಳು ಅಥವಾ ಮಗನಾಗಿ ಇದ್ದವನು ಯಾವ ರೀತಿ ಸರಿಪಡಿಸ್ಕೊಂಡು ಹೋಗಬೇಕು ಇಬ್ಬರಲ್ಲೂ. ಅಂದರೆ ಈಗ ಒಬ್ಬೊಬ್ಬರಲ್ಲಿ ಒಂದೊಂದು ಗುಣ, ಗಂಡ್ಮಕ್ಳು ಅಂತೇನಿಲ್ಲ, ಹೆಣ್ಮಕ್ಳು ಅಂತೇನಿಲ್ಲ. ಹೆಣ್ಮಕ್ಳಲ್ಲೂ ಕೆಲವೊಂದು ಒಳ್ಳೆ ಭಾವನೆ, ಗುಣ, ಮನೆ ಸರಿಪಡಿಸ್ಕೊಂಡು ಹೋಗುವಂಥ ಗುಣ ಇರುತ್ತೆ. ಒಂದೊಮ್ಮೆ ಹೆಂಡತಿ ತಪ್ಪು ಮಾಡಿದರೂ ಕೂಡ ಸರಿಪಡಿಸ್ಕೊಂಡು ಮನೆಯನ್ನು ತೂಗಿಸ್ಕೊಂಡು ಹೋಗ್ತಾರೆ. ಕೆಲವೊಂದು ಕಡೆ ಗಂಡ್ಮಕ್ಳೇ ಸರಿ ಇರಲ್ಲ ಅಲ್ವಾ, ಗಂಡು ಮಕ್ಕಳು ಸರಿ ಇರಲ್ಲ. ಆವಾಗ ಆ ಗಂಡನನ್ನು ತಿದ್ದಿ ಬುದ್ಧಿ ಹೇಳಿ ಆ ಮನೆಯನ್ನು ತೂಗಿಸ್ಕೊಂಡು ಹೋಗುವಂಥ ಸೊಸೆಯಂದಿರು ಇದ್ದಾರೆ. ಆವಾಗ ಹೀಗೆಲ್ಲ ಇದ್ದಾಗ ನಾವು ಒಂದು ಸೊಸೆದೇ ತಪ್ಪು ಅಂತ ಹೇಳುವ ಹಾಗೆ ಇಲ್ಲ, ಗಂಡು ಮಕ್ಕಳದು ತಪ್ಪಾಗಿರತ್ತೆ ಅಲ್ವಾ. ಹಾಗಾಗಿ ಎಷ್ಟೋ ಜನ ಸುಮ್ಮನೆ ಆ ಹೆಣ್ಣಂದು ತಪ್ಪು, ಆ ಹೆಣ್ಣಂದು ತಪ್ಪು ಹೀಗೆಲ್ಲ ಹೇಳ್ತಾರಲ್ವ. ಅದಕ್ಕೆ ಇವತ್ತಿನ ವಿಡಿಯೋ ನಾನು ಮಾಡಿರೋದು, ಹೆಣ್ಣನ್ನು ಅಷ್ಟು ಕೀಳಾಗಿ ನೋಡಬೇಡಿ, ಓಕೆನಾ? ಅಷ್ಟು ಕೀಳಾಗಿ ನೋಡಬೇಡಿ. ಅವರಿಗೆ ಅವ್ರದ್ದೇ ಆದ ಆಸೆ ಇರುತ್ತೆ, ಏನೋ ಒಂದು ಅವರಲ್ಲಿ ಬುದ್ಧಿಮಟ್ಟ ಅಷ್ಟೇ ಇರುತ್ತಲ್ವ, ಹೀಗೆ ಸಪ್ರೇಟ್ ಇರಬೇಕು, ಹಾಗೆ ಇರಬೇಕು ಅನ್ನೋದೆಲ್ಲ ಇರುತ್ತೆ. ಆದರೆ ಅಂಥವ್ರನ್ನ ತಿದ್ದುಕೊಂಡು ಹೋಗ್ಬೋದು. ಸಪ್ರೇಟ್ ಇರಬೇಕಾ, ಸಪ್ರೇಟಾಗಿ ಇದ್ಕೊಂಡು ಜೀವನ ಮಾಡ್ಬೋದಲ್ವ, ಗಂಡ ಅದನ್ನು ತಿದ್ಕೊಂಡು ಹೋಗ್ಬೋದು. ಅದೇ ನಾನು ಇವತ್ತು ಹೇಳ್ತಾ ಇರೋದು, ಹುಡುಗಿರ ಬಗ್ಗೆ ಅಷ್ಟು ಚೀಪಾಗಿ ಮಾತಾಡಬಾರ್ದು. ಒಂದೊಮ್ಮೆ ಆ ಹುಡುಗಿರ್ದು ತಪ್ಪು ಅನಿಸಿದ್ರೆ ಸರಿಪಡಿಸ್ಕೊಂಡು ಹೋಗ್ಬೋದಲ್ವ, ಪ್ರಯತ್ನ ಮಾಡಬೇಕು, ಸರಿಪಡಿಸ್ಕೊಂಡು ಹೋಗೇ ಹೋಗ್ತಾರೆ ಕೆಲವೊಬ್ಬರು. ಅಂತಹ ಎಷ್ಟೇ ಸರಿಪಡಿಸ್ಕೊಂಡು ಹೋದರೂ ಕೂಡ ಸರಿಪಡಿಸ್ಕೊಂಡು ಹೋಗಲ್ಲ, ಹೇಗೂ ಇರ್ತಾರಲ್ವ, ಅದು ಏನು ಮಾಡಲಿಕ್ಕೂ ಬರಲ್ಲ. ಆವಾಗ ಅದು ಬೇರೆ ಬೇರೆ ಆಗಿಬಿಡೋ ಚಾನ್ಸು ಇರುತ್ತೆ, ಮನೆಯಿಂದ ಮಗನು ಹೊರಗಡೆ ಹೋಗೋದಿರತ್ತೆ, ತಂದೆ ತಾಯಿಯಿಂದ ದೂರ ಆಗುವಂಥ ಚಾನ್ಸು ಇರುತ್ತೆ. ಆದರೆ ಹಾಗೇನಾದರೂ ಅಂತಹ ಹೆಣ್ಮಕ್ಳು ಇದ್ದಾಗ ಗಂಡು ಮಕ್ಕಳು ತಂದೆ ತಾಯಿನ ಅವ್ರದ್ದು ಸಂಬಂಧಪಟ್ಟವರನ್ನು ಬಿಟ್ಕೊಡ್ಬಾರ್ದು. ಅವಳಿಗೂ ಎಷ್ಟು ಪ್ರಾಮುಖ್ಯತೆ ಕೊಡ್ತಾನೆ ಅಷ್ಟೇ ಇವರಿಗೂ ಕೊಡಬೇಕು. ಅದೊಂದು ಮಾತು ಇಟ್ಕೊಬಿಡ್ಬೇಕು. ಅವ್ರದ್ದೇ ರಿಲೇಷನ್ ಇರ್ತಾರೆ, ಎಲ್ಲರೂ ಇರ್ತಾರಲ್ವ, ಹೇಳ್ಬೋದು ಅಲ್ಲಿ ಹಾಗಲ್ಲ ಹೀಗೆ, ನೀನು ಎಷ್ಟು ಮುಖ್ಯ ಅವರು ಅಷ್ಟೇ ಮುಖ್ಯ. ಎಂಥ ಹೆಣ್ಣಿಗಾದರೂ ಹೇಳ್ಬೋದಲ್ವಾ, ಯಾಕೆ ಹೆದರೋದು? ಗಂಡು ಮಕ್ಕಳ ಕೈಲೂ ಇರುತ್ತೆ. ಒಂದು ದೂರ ಇದ್ದರೂ ಕೂಡ ಇವರನ್ನು ಪ್ರೀತಿಯಿಂದ ನೋಡ್ಕೊಳ್ಳೋದು ಮಾಡೋದು ಜವಾಬ್ದಾರಿ ಅನ್ನೋದಿರತ್ತೆ ಅಲ್ವಾ. ಅದಕ್ಕೆ ಹೇಳೋದು, ಒಂದು ಸಂಸಾರ ಅಂತ ಬಂದಮೇಲೆ ಒಂದು ಹೆಣ್ಣಂದೇ ತಪ್ಪು ಅಥವಾ ಒಂದು ಗಂಡಂದೇ ತಪ್ಪು ಅಂತ ಹೇಳಲಿಕ್ಕೆ ಬರಲ್ಲ. ಕೆಲವೊಂದು ಹೆಣ್ಮಕ್ಳು ಅದೇ ರೀತಿ ಇರ್ತಾರೆ. ಯಾಕಂದರೆ ಹುಡುಗ ಅಷ್ಟೇ ಬೇಕಾಗಿರ್ತಾನೆ, ಮತ್ತು ಯಾರೂ ಬೇಡಾಗಿರ್ತಾರೆ. ಅಂಥ ಹೆಣ್ಮಕ್ಳಿಗೆ ಸ್ವಲ್ಪ ಬುದ್ಧಿ ಕಲಿಸ್ಕೊಂಡು ಹೋಗ್ಬೋದು, ಅದೇನು ದೊಡ್ಡದಲ್ಲ. ಇಲ್ವಾ ಯಾರು ಬೇಡ ಅಂದರೆ, ಸಂಬಂಧಪಟ್ಟವ್ರು ಯಾರು ಬೇಡ ಅಂದರೆ ಅದಕ್ಕೆ ಸರಿಯಾದ ಉತ್ತರ ಕೊಡ್ಬೋದಲ್ವ ಹುಡುಗ. ಯಾವ ರೀತಿಯಲ್ಲಿ ಗೊತ್ತಾ, ನಿನಗೆ ನನ್ನ ತಂದೆ ತಾಯಿ ನನ್ನ ಸಂಬಂಧಿಕರು ಬೇಡ ಅಂದಮೇಲೆ ನಿನ್ನ ತಂದೆ ತಾಯಿಗೂ ಅದೇ ರೀತಿ ಮಾಡಿಬಿಡೋಣ, ನಾವು ಇವರನ್ನು ದೂರ ಇಡೋಣ ಅವರನ್ನು ದೂರ ಇಡೋಣ ಅಂತ ಕೇಳ್ಕೊಳ್ಬೋದಲ್ವ ಹುಡುಗ ಅಲ್ವಾ. ಹಾಗೆ ಒಂದು ಹೆಂಡತಿ ಹತ್ರ ಡೀಲ್ ಮಾಡ್ಕೋಬೇಕು. ಅವಳು ಒಪ್ತಾಳ ನೋಡಬೇಕು, ಅವಳಲ್ಲಿ ಒಪ್ಪಲ್ಲ ಅಂದರೆ ಇಲ್ಲೂ ಇವನು ಒಪ್ಪಬಾರ್ದು. ಒಂದೆರಡು ಜನ ಕುಳಿಸ್ಕೊಂಡು ಮಾತಾಡಿಕೊಂಡು ಏನು ಅಂತ ಒಂದು ಹೆಣ್ಣನ್ನು ತಿದ್ದಬಹುದು ನನ್ನ ಅನಿಸಿಕೆ. ಅದು ತಿದ್ದಿಲ್ಲ ಅಂದರೆ ಎಷ್ಟೇ ಆಗಲಿ ತಂದೆ ತಾಯಿನ ಸಂಬಂಧಪಟ್ಟವರನ್ನು ಒಂದು ಹೆಣ್ಣಿಗೋಸ್ಕರ ಒಂದು ಹುಡುಗ ಬಿಡಬಾರ್ದು, ನಾನು ಹೇಳೋದು ಅಷ್ಟೇ. ಹಾಗೆ ಒಂದು ಹೆಣ್ಣು ಅಷ್ಟೇ, ಆದಷ್ಟು ತನಗೆ ಹೇಗೆ ತನ್ನ ತಂದೆ ತಾಯಿ ಒಡ ಹುಟ್ಟಿದವರು ಅನ್ನೋದಿರತ್ತೆ ಅಲ್ವಾ, ಒಂದು ಗಂಡು ಹುಡುಗನಿಗೂ ಹಾಗೆ ತಂದೆ ತಾಯಿ ಅನ್ನೋದು ಇರತ್ತೆ. ಅವ್ರದ್ದು ಅಕ್ಕ ತಮ್ಮ ತಂಗಿ ಅಣ್ಣ ಅನ್ನೋದು ಇರತ್ತೆ ಅಲ್ವಾ. ಅವರನ್ನು ದೂರ ಮಾಡಿ ಏನು ಸಿಗತ್ತೆ ನಾಳೆಗೆ ಅಲ್ವಾ. ಹಾಗೆಲ್ಲ ಮಾಡಬಾರ್ದು. ಆದಷ್ಟು ಹೊಂದ್ಕೊಂಡು ಹೋಗ್ಬಿಟ್ರೆ ಹೆಣ್ಣು ಗಂಡು ಈಕ್ವಲ್ ಆಗಿ ನಾನು ಹೇಳ್ತಾ ಇದ್ದೀನಿ ಇಲ್ಲಿ, ಹೆಣ್ಣು ತಪ್ಪು ಅಂತ ನಾನು ಹೇಳಲ್ಲ, ಗಂಡು ತಪ್ಪು ಅಂತ ಹೇಳಲ್ಲ. ನೀವು ನೋಡಿದ್ರಿ ಅಲ್ವಾ, ನಾನು ಒಂದು ಗಂಡು ಈ ಥರ ಇರ್ಬೋದು, ಒಂದು ಹೆಣ್ಣು ಈ ಥರ ಇರ್ಬೋದು. ಅದಕ್ಕೆ ನಾನು ಒಟ್ಟಾರೆ ಹೇಳೋದೇನು ಅಂದರೆ, ಒಂದು ಹೆಣ್ಣನ್ನು ನಾವು ಅಷ್ಟು ಅಷ್ಟು ಜರಿಬಾರ್ದು. ಒಂದು ಹೆಣ್ಣು ತಪ್ಪು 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 ಅವಳದೇ ತಪ್ಪು ಅಂತ ನಾವು ಹೇಳಬಾರ್ದು ಯಾವಾಗಲೂ. ಆದರೆ ಹಿಂದೆ ನಾವು ನಡೆಸ್ಕೊಂಡು ಹೋಗ್ಬೋದು, ಹುಡುಗನೂ ಹೀಗೆ ಒಳ್ಳೆ ರೀತಿಲಿ ಹೇಳ್ಕೊಂಡು ಹೋಗ್ಬೋದಲ್ವ, ಸ್ವಲ್ಪ ದಿನ ಪ್ರಯತ್ನ ಮಾಡ್ಬೋದಲ್ವ. ಅದು ಅವಳಿಗೆ ಇಷ್ಟ ಇಲ್ಲ ಅಂದರೆ ಬೇರೆ ರೀತಿ ಮಾಡ್ಬೋದಲ್ವ, ಅಂದರೆ ದೂರನೇ ಇದ್ಬಿಡ್ಬೋದು ಹಾಗೇನಾದರೂ ಇದ್ದರೆ. ಅಥವಾ ಅವಾಗವಾಗ ತಂದೆ ತಾಯಿ ಜೊತೆ ಅವನೊಬ್ಬನು ಬಂದು ನೋಡ್ಕೊಂಡು ಹೋಗಿ ಚೆನ್ನಾಗಿದ್ಕೊಂಡು ಅವಳ ಜೊತೆ ಇರ್ಬೋದು, ಹೀಗೇನಾದರೂ ಡೀಲ್ ಮಾಡಿಕೊಂಡು ಇರ್ಬೋದಲ್ವ. ಹಾಗಾಗಿ ಹೇಳೋದು, ಏನೇ ಇರಲಿ ಗಂಡ ಹೆಂಡತಿ ಅಂದಮೇಲೆ ಗಂಡ ಹೆಂಡ್ತಿನೇ ಅದು. ಏನೇ ಸಮಸ್ಯೆ ಇರಲಿ, ಸುಮ್ಮನೆ ಒಂದು ಹೆಣ್ಣೊಂದು ತಪ್ಪು ತಪ್ಪು ತಪ್ಪು, ಒಂದು ಸೊಸೆಯಾಗಿ ಬಂದವಳಿಗೆ ತಪ್ಪು ತಪ್ಪು ಅಂತ ಹೇಳಬಾರ್ದು ನಾನು ಹೇಳೋದು. ಅಲ್ಲೇ ಒಂದು ಹುಡುಗ ಅವನದೇ ತಪ್ಪು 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 ಅಂತ ಹೇಳಬಾರ್ದು. ಎಲ್ಲರ ಮೈಂಡು ಒಂದೇ ರೀತಿ ಇರಲ್ಲ ಅಲ್ವಾ, ಒಬ್ಬೊಬ್ಬರದ್ದು ಒಂದೊಂದು ರೀತಿ ಇರತ್ತೆ. ಸ್ವಲ್ಪ ಅವಳಿಗೆ ಇವಳು, ಇವಳಿಗೆ ಅವಳು, ಹೀಗೆ ಹೇಳಿಕೊಂಡು ಸರಿಪಡಿಸ್ಕೊಂಡು ಹೋದರೆ ಜೀವನ ಚೆನ್ನಾಗಿರತ್ತೆ.
ತಪ್ಪು ಯಾರು ಮಾಡಲ್ಲಲ್ವ? ಎಲ್ಲರೂ ಕೂಡ ತಪ್ಪು ಮಾಡ್ತಾರೆ. ಅದಕ್ಕೆ ಒಂದು ಹೆಣ್ಣನ್ನು ಬಾಯಿಗೆ ಬಂದಾಗೆ ಹೇಳಬೇಡಿ. ಅದೇ ರೀತಿ ಒಂದು ಗಂಡನ್ನು ಕೂಡ, ಒಂದು ಹುಡುಗನನ್ನು ಕೂಡ ಬಾಯಿಗೆ ಬಂದಾಗೆ ಹೇಳಬೇಡಿ. ನಾನು ಕೇಳ್ಕೊಳ್ಳೋದು ಇಷ್ಟೇ. ಸಮಸ್ಯೆ ಎಲ್ಲರಲ್ಲೂ ಇರುತ್ತೆ ಅಲ್ವಾ? ಪ್ರತಿಯೊಬ್ಬನಲ್ಲೂ ಇರುತ್ತೆ. ಈಗ ಒಂದು ಸ್ಟಾರ್ಟಿಂಗಲ್ಲಿ ಮದುವೆ ಆದವರು ಅಂತಲ್ಲ, ಅವ್ರ ಮೈಂಡನ್ನು ಸ್ಟಾರ್ಟಿಂಗಲ್ಲಿ ಮದುವೆ ಆಗಿರ್ತಾರಲ್ವ, ಅವರಲ್ಲಿ ಒಂದು ಇರುತ್ತೆ, ಹೀಗೆ ಫ್ರೀಯಾಗಿ ಇರಬೇಕು ಅನ್ನೋದು ಇರುತ್ತೆ ಅಲ್ವಾ? ಸ್ವಲ್ಪ ವರ್ಷ ಫ್ರೀಯಾಗಿ ಬಿಡಬೇಕು ಅಂದರೆ ಚೆನ್ನಾಗಿರುವ ಹಾಗೆ ಬುದ್ಧಿ ಹೇಳಬೇಕಾಗತ್ತೆ ತಂದೆ ತಾಯಿಯಾದವರು. ಅಂದರೆ ಒಂದು ಹುಡುಗಿದು ಆಗಿರ್ಬೋದು, ಹುಡುಗಂದು ಆಗಿರ್ಬೋದು ಅಲ್ವಾ? ಈಗ ಒಂದು ಹುಡುಗ ಹುಡುಗಿಯನ್ನು ಮದುವೆ ಆಗಿದ್ದಾನೆ ಅಂದರೆ ಆದಷ್ಟು ಒಂದು ಹುಡುಗನ ಮನೆ, ಹುಡುಗಿ ಆದವರು ಹುಡುಗನ ಮನೆ ಸಂಪ್ರದಾಯಕ್ಕೆ ಹೊಂದಿಕೊಂಡು ಅವರ ಪ್ರೀತಿಯನ್ನು ಗಳಿಸಬೇಕು ಅಲ್ವಾ? ಈ ಹುಡುಗ ಅಲ್ಲಿ ಹೋಗಿ ತಾಯಿ ಹುಡುಗಿ ಮನೆಗೆ ಹೋಗಿ ಬದುಕೋದಲ್ಲ, ಅದು ಜೀವನನೇ ಅಲ್ಲ. ಹುಡುಗಿ ಆದವಳು ಸ್ವಲ್ಪ ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕು. ಅದೇ ರೀತಿ ಆ ಹುಡುಗನು ಕೂಡ ಅವಳಿಗೆ ಆದಷ್ಟು ನಮ್ಮ ಸಂಪ್ರದಾಯ, ನಮ್ಮದು ರೂಢಿ, ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು ಕಲಿಸ್ಬೇಕು. ಸುಮ್ಮನೆ ಏನೋ ಒಂದು ಮೋಹಕ್ಕೆ ಬಿದ್ದು ಹೆಂಡತಿ ಹೇಳಿದಾಗ ಕುಣಿಯೋದು ಎಲ್ಲ ಮಾಡಬಾರ್ದು. ಆ ಹೆಣ್ಣಾದರೂ ಅಷ್ಟೇ, ಸುಮ್ಮನೆ ಒಂದು ಗಂಡನ್ನು ತಂದೆ ತಾಯಿಯಿಂದೆಲ್ಲ ದೂರ ಮಾಡುವಂಥ ಪ್ರಯತ್ನ ಮಾಡಬಾರ್ದು. ಸ್ವಲ್ಪ ವಿಚಾರಿಸ್ಬೇಕು. ಹೀಗಿದ್ದಾಗ ಈ ರೀತಿ ಮಾತು ಬರಲ್ಲ, ಸೊಸೆದೇ ತಪ್ಪು, ಸೊಸೆದೇ ತಪ್ಪು. ಈಗಂತೂ ಸಾಧಾರಣ ನಾನು ಕೇಳೋದು ಅಂದರೆ ಒಂದು ಹೆಣ್ಣಂದೇ ತಪ್ಪು, ಎಲ್ಲ ನೋಡಿದ್ರು ಸೊಸೆನೇ ಸರಿಯಾಗಿ ಸಿಗಲ್ಲ. ಯಾಕೆ ಸೊಸೆ ಸರಿಯಾಗಿ ಸಿಗಲ್ಲ ಅಲ್ವಾ? ಅವಳನ್ನು ಸರಿಯಾಗಿ ನಡೆಸ್ಕೊಂಡು ಹೋಗ್ಬೋದಲ್ವಾ? ಅವ್ರ ತಂದೆ ತಾಯಿ ಇರ್ತಾರೆ, ಇವ್ರ ತಂದೆ ತಾಯಿ ಇರ್ತಾರೆ, ಕೂತ್ಕೊಂಡು ಬಗೆಹರಿಸ್ಬೋದಲ್ವಾ? ಏನೋ ಒಂದು ಸಮಸ್ಯೆ ಬಂದಾಗ ಹಾಗಾಯಿತು, ಹೇಗಾಯಿತು, ಹೇಗಾಯಿತು, ಹಾಗಾಯಿತು, ಹಾಗಿರಬಾರ್ದು, ಹೀಗಿರಬಾರ್ದು ಅಂತ ಕೂತ್ಕೊಂಡು ಮಾತಾಡಿಕೊಂಡು ಸರಿಪಡಿಸ್ಕೊಳ್ಬೋದಲ್ವಾ? ಜಗಳ ಇಲ್ಲದೇ ಸರಿಪಡಿಸ್ಕೊಳ್ಬೋದು, ಯಾರು ಬೇಡ ಅಲ್ವಾ? ಹಿರಿಯವರು ಇರ್ತಾರೆ, ಕೂತ್ಕೊಂಡು ಬಗೆಹರಿಸ್ಕೊಳ್ಬೋದು. ಅಲ್ಲಿ ಅವಳು ಸೊಸೆ ಸರಿ ಇಲ್ಲ ಅನ್ನೋದು ಬೇಡ, ಮಗ ಗಂಡು ಮಗ ಸರಿ ಇಲ್ಲ ಅನ್ನೋದು ಬೇಡ ಅಲ್ವಾ? ಅದಕ್ಕೆ ಈಗ ಏನಾಗಿದೆ ಗೊತ್ತಾ, ಕೆಲವೊಂದು ಸಲ ಹಿರಿಯವ್ರದ್ದೇ ತಪ್ಪಾಗಿರತ್ತೆ. ಇಂತಹ ಸಮಸ್ಯೆ ಬಂದಾಗ ಅಲ್ಲೇ ಚಿವುಟಿ ಹಾಕಬೇಕು. ಅಂದರೆ ಸಮಸ್ಯೆ ಕಂಡಾಗ ಬಗೆಹರಿಸ್ಬೇಕು, ಕೂಡಿಸ್ಕೊಂಡೇ ಹೇಳಬೇಕು. ಹಿರಿಯವರು ಇರೋದು ಯಾಕೆ? ಬುದ್ಧಿ ಹೇಳಲಿಕ್ಕೆ ಅಲ್ವಾ? ಹಾಗೆ ಮಾಡಬಾರ್ದು, ಹೇಗೆ ಮಾಡಬಾರ್ದು, ಹಾಗಿರಬಾರ್ದು, ಹೇಗಿರಬಾರ್ದು, ನೀವು ಚೆನ್ನಾಗಿರಬೇಕು, ನಿಮ್ಗೆ ಏನು ಬೇಕು ನಾನು ಹೆಲ್ಪ್ ಮಾಡ್ತೀನಿ, ಇಬ್ಬರು ಚೆನ್ನಾಗಿರಬೇಕು ಅಲ್ವಾ? ಹಾಗೆ ಹೇಳ್ತಾ ಬಂದರೆ ಹೆಣ್ಣಿಗೆ ಈ ಕೆಟ್ಟ ಸೊಸೆದೆ ತಪ್ಪು, ಸೊಸೆದೆ ತಪ್ಪು ಅನ್ನುವ ಮಾತು ಬರಲ್ಲ. ನಾನು ಹೇಳೋದು ಪ್ರಪಂಚ ಹೇಗಿದೆ ಅಲ್ವಾ? ಹೇಗಿದ್ದರೆ ಈ ರೀತಿ ಚೆನ್ನಾಗಿದ್ದರೆ ಸಂಸಾರ ಚೆನ್ನಾಗಿರತ್ತೆ, ಮನೆ ಚೆನ್ನಾಗಿರತ್ತೆ, ಯಾರಿಗೂ ಒಂದು ಮಾತು ಬರಲ್ಲ. ತಪ್ಪು ಎಲ್ಲರೂ ಕೂಡ ಮಾಡ್ತಾರೆ, ಅವರು ಮಾಡ್ತಾರೆ, ಇವರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಆದರೆ ಕುತ್ಕೊಂಡು ಮಾತಾಡಿಕೊಂಡು ಬಗೆಹರಿಸ್ಕೊಳ್ಳೋದು ಬೆಸ್ಟ್ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಯಾರನ್ನು ಯಾವಾಗಲೂ ಒಂದು ಗಂಡು ತಪ್ಪು, ಒಂದು ಹೆಣ್ಣೊಂದು ತಪ್ಪು ಅಂತ ಯಾವತ್ತೂ ಹೇಳಲಿಕ್ಕೆ ಹೋಗಬೇಡಿ. ಎಲ್ಲ ರೀತಿ ಜನ ಎಲ್ಲರ ಮನಸ್ಸು ಒಂದೇ ರೀತಿ ಇರಲ್ಲ, ಓಕೆನಾ? ಯಾರು ಇಲ್ಲಿ ಕೀಳು ಅಲ್ಲ, ಮೇಲು ಅಲ್ಲ. ಹೆಣ್ಣು ಒಂದೇ, ಗಂಡು ಒಂದೇ. ಎಲ್ರಿಗೂ ಬದುಕುವ ಆಸೆ ಇರುತ್ತೆ, ವ್ಯತ್ಯಾಸ ಬೇರೆ ಇರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇರಬೇಕು. ಅದನ್ನು ಅರ್ಥ ಮಾಡ್ಕೊಂಡು ಹೋಗ್ಬಿಟ್ರೆ ಸಂಸಾರ ಚೆನ್ನಾಗಿರುತ್ತೆ. ಹುಡುಗಿಗೆ ಆಸೆ ಇದೆಯಾ, ಚೆನ್ನಾಗಿ ಹೊರಗಡೆನೇ ಇರಬೇಕು, ಬದುಕಬೇಕು. ಹಾಂ, ಅಲ್ಲಿ ತಂದೆ ತಾಯಿ ಹತ್ರ ಹೇಳ್ಕೊಂಡು ಆಸೆ ಅಂತ ಇರ್ಬೋದಲ್ವಾ? ಸಪ್ರೇಟಾಗಿ ಇದ್ಕೊಂಡು ಚೆನ್ನಾಗಿ ಬರೋದು ಹೋಗೋದು ಮಾಡಿಕೊಂಡು ಇರ್ಬೋದು ಅಲ್ವಾ? ಕುಣಿಬಾರ್ದು. ಎಲ್ಲವನ್ನು ಅರ್ಥಕೋಬೇಕು ಒಂದು ಹುಡುಗಿ ಅಥವಾ ಹುಡುಗ ಆದವನು. ನಿಮ್ಮ ತಂದೆ ತಾಯಿನೂ ಬೇಕು, ನನ್ನ ತಂದೆ ತಾಯಿನೂ ಬೇಕು, ಅವರು ಬೇಕು ಇವರು ಬೇಕು ಅಂದಮೇಲೆ ಮತ್ತೆ ಯಾಕೆ ಅಲ್ಲಿ ಅವ್ರು ಬೇಡ ಇವ್ರು ಬೇಡ ಅನ್ನೋದು ಅಲ್ವಾ? ಅದಕ್ಕೆ ಸ್ವಲ್ಪ ವಿಚಾರ ಮಾಡಬೇಕು. ಒಂದು ಹೆಣ್ಣನ್ನು ಹೆಚ್ಚು ಹೆಚ್ಚು ಹೆಣ್ಣೊಂದೇ ತಪ್ಪು ಅಂತ ಹೇಳಲಿಕ್ಕೆ ಹೋಗಬೇಡಿ. ಒಂದು ಹೆಣ್ಣನ್ನು ಸರಿಪಡಿಸ್ಕೊಂಡು ಒಂದು ಸರಿಯಾದ ದಾರಿಯಲ್ಲಿ ಹೋಗುವ ಮಾರ್ಗ ಗಂಡು ಮನೇಲಿ ಇರುತ್ತೆ, ಹಿರಿಯವ್ರ ಹತ್ರ ಇರುತ್ತೆ, ಆ ಹುಡುಗಿ ತಂದೆ ತಾಯಿ ಹತ್ರನೂ ಇರುತ್ತೆ ಅಲ್ವಾ? ಅವ್ರಿಗೂ ಮುಖ್ಯ ಆಗಿರುತ್ತೆ. ಒಂದು ಹೆಣ್ಣಿಗೆ ಈ ರೀತಿ ಸೊಸೆ ಹಾಳು ಹಾಳು ಅನ್ನೋದನ್ನು ತಪ್ಪಿಸ್ಬಹುದಲ್ವಾ? ತಂದೆ ತಾಯಿ ಆದವರು ಹೀಗೆ ಬುದ್ಧಿ ಹೇಳಿ ಮಗಳಿಗೆ ತಪ್ಪಿಸ್ಬೋದು, ಕೂತ್ಕೊಂಡು ಹೇಳ್ಬೋದು. ಸೊಸೆ ಹಾಳು ಅನ್ನುವ ಪದನೇ ಇರಲ್ಲ ಅಲ್ವಾ? ಅದೇ ಇವತ್ತಿನ ವಿಡಿಯೋ. Thank you, ಓಕೆನಾ? ಈ ವಿಡಿಯೋ ಅವರಿಗೆ ಇವರಿಗೆ ಅಂತಲ್ಲ, ನನಗೂ ಅಂತನೂ ಅಲ್ಲ. ಈಗೆಲ್ಲ ನಡೀತಾ ಇರ್ತದಲ್ವಾ, ಪ್ರಪಂಚದಲ್ಲಿ ನಡೀತಾ ಇರುವ ವಿಷಯವನ್ನೇ ಹೇಳಿದ್ದೀನಿ ನಾನು. ಎಲ್ಲ ಕಡೆ ಕೇಳ್ತೀವಿ ಅಲ್ವಾ, ನಾವು ಕೇಳ್ತೀವಿ, ನೋಡ್ತೀವಿ ಎಲ್ಲವೂ ಅಲ್ವಾ? ಹಾಗಾಗಿ ಹೇಳ್ತಾ ಇರೋದು, ಯಾರನ್ನೇ ಹೆಚ್ಚು ಅವ್ರದ್ದು ತಪ್ಪು ಇವ್ರದ್ದು ತಪ್ಪು ಅಂತ ಹೋಗಬಾರ್ದು ಅಲ್ವಾ? ಯಾರ್ದಾದ್ರೂ ಅವ್ರದ್ದೇ ತಪ್ಪು ಆಗದೇನೆ ಇರ್ಬೋದಲ್ವಾ? ನಾವೀಗ ಒಬ್ಬರನ್ನ ನಾವು ತುಂಬ ದ್ವೇಷ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಆ ದ್ವೇಷನ ನಾವು ಅಷ್ಟೇ ಕ್ಷಣಕ್ಕೆ ಇರಬೇಕು ಅಲ್ವಾ? ಅದನ್ನೇ ಮುಂದುವರಿಸ್ಕೊಂಡು ಹೋಗಬಾರ್ದು. ಅವರೊಂದು ಕ್ಷಮೆ ಕೇಳಿದಾಗ ಬಿಟ್ಟು ಬಿಡಬೇಕು. ಅದು ಮನಸ್ಸತ್ವ ಅಂದರೆ ಅಲ್ಲಿ ಹೀಗಿರಬೇಕು ಅಲ್ವಾ? ಎಷ್ಟು ದಿನ ಬದುಕ್ತೀವಿ ನಾವು, ಇರೋಷ್ಟು ದಿನ ಚೆನ್ನಾಗಿ ಬದುಕಬೇಕು. ಯಾರನ್ನು ಹೆಚ್ಚು ದ್ವೇಷ ಮಾಡಬೇಡಿ, ಯಾರಿಗೂ ಇಂಥವಳು ನೀನು ಅಂಥವಳು ಅಂತ ಪಟ್ಟವನ್ನು ಕೊಡಿಸ್ಬೇಡಿ. ಇಲ್ಲೇನು ಯಾರೂ ಕಡಿಮೆ ಇಲ್ಲ, ಎಲ್ಲರೂ ಜೋರೇ ಇರ್ತಾರೆ. ಈಗಿನ ದಿನಮಾನದಲ್ಲಿ ಎಲ್ಲರೂ ಕೂಡ ಜೋರಿರ್ತಾರೆ, ಓಕೆನಾ? ಒಬ್ಬರದೇ ತಪ್ಪು ಅಂತ ಹೇಳಬಾರ್ದು. ಒಂದು ಹೆಣ್ಣನ್ನು ಪ್ರೀತಿಯಿಂದ ನೋಡಿ ಹೆಣ್ಣಿಗೆ ಈ ರೀತಿ ಪಟ್ಟ ಕೊಡಬೇಡಿ. ಸೊಸೆ ಹಾಳು ಸೊಸೆ ಹಾಳು, ಈಗಿನ ಸೊಸೆ ಹಾಳು ಅಂತೆಲ್ಲ ಹೇಳೋದು ತಪ್ಪು. ತಪ್ಪು ನಡೀತಾನೆ ಇರುತ್ತೆ, ಅವಳ ಮೇಲೆ ಬಂದಿರತ್ತೆ. ಎಲ್ಲ ಸೊಸೆಂದರು ಆ ರೀತಿ ಇರಲ್ಲ. ಒಂದೊಮ್ಮೆ ಇದ್ದರೂ ಅವರನ್ನು ಸರಿಪಡಿಸ್ಕೊಂಡು ಹೋಗ್ಬೋದು ಅಂತ ನಾನು ಹೇಳ್ತೀನಿ, ಓಕೆನಾ? Thank you. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.